ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದು, ಮನುಷ್ಯನು ತನ್ನ ಜೀವನವನ್ನು ಚಿಂತೆಯಲ್ಲಿ ಕಳೆಯಬಾರದು, ಏಕೆಂದರೆ ಚಿಂತೆಯಿಂದ ಯಾವುದೂ ಬದಲಾಗುವುದಿಲ್ಲ, ಅದು ಮನಸ್ಸಿಗೆ ಭಾರವಾಗಿ ದೇಹಕ್ಕೂ ನೋವನ್ನುಂಟು ಮಾಡುತ್ತದೆ. ಹಾಗಾಗಿ ಮೊದಲ ಉಪದೇಶವೆಂದರೆ ಕರ್ತವ್ಯವನ್ನು ನಿರಂತರವಾಗಿ ಮಾಡಬೇಕು. ಫಲದ ಮೇಲೆ ಹಕ್ಕಿಲ್ಲ, ಫಲವನ್ನು ದೇವರಿಗೆ ಬಿಡಬೇಕು. ನಿನ್ನ ಕೈಯಲ್ಲಿರುವುದು ಕರ್ಮ ಮಾತ್ರ. ಹೀಗಾಗಿ ಕರ್ಮವನ್ನು ಶ್ರದ್ಧೆಯಿಂದ ಮಾಡು, ಫಲವನ್ನು ನನಗೆ ಬಿಡು, ಜಾಸ್ತಿ ಚಿಂತಿಸಬೇಡ. ಮನುಷ್ಯನು ಜೀವನದಲ್ಲಿ ಸುಖ ದುಃಖ, ಜಯ ಅಪಜಯ, ಲಾಭ ನಷ್ಟ ಇವುಗಳಿಗೆ ಅಂಟಿಕೊಂಡರೆ ಸದಾ ದುಃಖದಲ್ಲಿ ನರಳುತ್ತಾನೆ. ಆದರೆ ಅವುಗಳನ್ನು ಸಮಭಾವದಿಂದ ಸ್ವೀಕರಿಸಿದರೆ ಮನಸ್ಸು ಶಾಂತವಾಗುತ್ತದೆ. ಆತ್ಮಜ್ಞಾನವನ್ನು ಪಡೆದರೆ ಚಿಂತೆಯೇ ಮಾಯವಾಗುತ್ತದೆ. ಯಾಕೆಂದರೆ ಆತ್ಮ ಅಜರಾಮರ, ದೇಹ ನಾಶವಾಗುವಂತಹುದು. ನಿನ್ನ ಆತ್ಮ ಎಂದಿಗೂ ಸಾಯುವುದಿಲ್ಲ. ಹೀಗಾಗಿ ದೇಹದ ಬಗ್ಗೆ ಹೆಚ್ಚು ಚಿಂತಿಸಬೇಡ. ನಿನ್ನ ಕರ್ತವ್ಯವನ್ನು ಮಾಡು, ಧರ್ಮವನ್ನು ಪಾಲಿಸು, ಅಧರ್ಮವನ್ನು ನಾಶ ಮಾಡು. ಮನುಷ್ಯನು ಸ್ವಾರ್ಥದಿಂದ ಕೆಲಸ ಮಾಡಿದರೆ ಚಿಂತೆ ಹೆಚ್ಚಾಗುತ್ತದೆ. ಆದರೆ ನಿಸ್ವಾರ್ಥ ಸೇವೆಯಿಂದ ದೇವರಿಗೆ ಅರ್ಪಿಸಿದರೆ ಚಿಂತೆಯೇ ಇರದು. ಭಕ್ತಿಯಿಂದ ಮಾಡಿದ ಕೆಲಸವೇ ನಿಜವಾದ ಮುಕ್ತಿ. ಹಾಗಾಗಿ ನನ್ನಲ್ಲಿ ಭಕ್ತಿಯಿಂದ ಶರಣಾಗು, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಎಂಬ ಶ್ಲೋಕದಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಎಲ್ಲ ಧರ್ಮ, ಎಲ್ಲ ಕರ್ಮಗಳನ್ನು ಬಿಟ್ಟು ನನಗೆ ಶರಣಾಗು. ನಿನ್ನ ಚಿಂತೆ, ಭಯ, ದುಃಖ ಎಲ್ಲವನ್ನೂ ನಾನು ತೆಗೆದುಕೊಳ್ಳುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ. ಹೀಗಾಗಿ ಅರ್ಜುನನೇ, ಜಾಸ್ತಿ ಚಿಂತಿಸಬೇಡ. ನೀನು ಯುದ್ಧ ಮಾಡು, ನಿನ್ನ ಕರ್ತವ್ಯ ಮಾಡು, ಫಲವನ್ನು ನನಗೆ ಬಿಡು. ನಾನು ನಿನ್ನ ಜೊತೆಗಿದ್ದೇನೆ. ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಂದು ಸವಾಲನ್ನು ದೇವರಿಂದ ಬಂದ ಪರೀಕ್ಷೆ ಎಂದು ಭಾವಿಸು. ನೀನು ಚಿಂತಿಸದೆ ಶ್ರದ್ಧೆಯಿಂದ ಮಾಡಿದರೆ ಫಲ ಖಂಡಿತ ಬರುತ್ತದೆ. ದೇವರ ಸಮಯದಲ್ಲಿ ಅದು ನಿನಗೆ ತಲುಪುತ್ತದೆ. ಚಿಂತೆಯಿಂದ ದೈವಿಕ ಸಮಯ ಬದಲಾಗುವುದಿಲ್ಲ, ಆದರೆ ಶ್ರದ್ಧೆಯಿಂದ ನಿನ್ನ ಮನಸ್ಸು ಬಲವಾಗುತ್ತದೆ. ಮನುಷ್ಯನು ಮನಸ್ಸನ್ನು ನಿಯಂತ್ರಿಸದಿದ್ದರೆ ಅವನು ಶತ್ರುವೇ ಆಗುತ್ತಾನೆ. ಆದರೆ ಮನಸ್ಸನ್ನು ನಿಯಂತ್ರಿಸಿದರೆ ಆತನೇ ಸ್ನೇಹಿತನಾಗುತ್ತಾನೆ. ಹೀಗಾಗಿ ಯೋಗದಲ್ಲಿ ಸ್ಥಿರವಾಗಿರು, ಸಮಬುದ್ಧಿಯಿಂದಿರು, ನಿನ್ನ ಇಂದ್ರಿಯಗಳನ್ನು ನಿಯಂತ್ರಿಸು, ನಿನ್ನ ಮನಸ್ಸನ್ನು ದೇವರ ಸ್ಮರಣೆಯಲ್ಲಿ ಇಡು. ಆಗ ಚಿಂತೆಯೇ ಉಳಿಯುವುದಿಲ್ಲ, ದುಃಖವೂ ಕಡಿಮೆಯಾಗುತ್ತದೆ. ಜೀವನದಲ್ಲಿ ಮನುಷ್ಯನು ತಾನೇ ಒಬ್ಬನು ಎಂದು ಭಾವಿಸಿದರೆ ಚಿಂತೆಯೇ ಹೆಚ್ಚಾಗುತ್ತದೆ. ಆದರೆ ತಾನು ದೇವರೊಂದಿಗೆ ಏಕತೆಯನ್ನು ಹೊಂದಿದ್ದೇನೆ ಎಂದು ಭಾವಿಸಿದರೆ ಚಿಂತೆಯೇ ಇರದು. ಏಕೆಂದರೆ ದೇವರು ಸದಾ ನಿನ್ನೊಂದಿಗೆ ಇದ್ದಾನೆ. ಕೃಷ್ಣನು ಹೇಳಿದ್ದೇನೆಂದರೆ, ನಿನ್ನಲ್ಲಿ ವಿಶ್ವಾಸವಿರಲಿ, ನನ್ನಲ್ಲಿ ಭಕ್ತಿ ಇರಲಿ, ನಿನ್ನ ಹೃದಯ ಶುದ್ಧವಾಗಿರಲಿ. ಆಗ ಯಾವ ಕಷ್ಟ ಬಂದರೂ ಅದು ನಿನ್ನನ್ನು ಮುರಿಯುವುದಿಲ್ಲ, ಬದಲಿಗೆ ನಿನ್ನನ್ನು ಬಲಪಡಿಸುತ್ತದೆ. ಹೀಗಾಗಿ ಅರ್ಜುನನೇ, ಜಾಸ್ತಿ ಚಿಂತಿಸಬೇಡ, ನಿನ್ನ ಕರ್ತವ್ಯ ಮಾಡು, ಫಲವನ್ನು ನನಗೆ ಬಿಡು. ಆತ್ಮವೇ ಶಾಶ್ವತ, ದೇಹ ಮಾತ್ರ ತಾತ್ಕಾಲಿಕ. ಇದನ್ನು ಅರಿತುಕೊಂಡರೆ ಜೀವನದಲ್ಲಿ ಚಿಂತೆಯೇ ಇರದು. ಹೀಗಾಗಿ ಧರ್ಮಕ್ಕಾಗಿ ಹೋರಾಡು, ಧೈರ್ಯದಿಂದಿರು, ನನ್ನ ಸ್ಮರಣೆಯಲ್ಲಿ ನಿರಂತರವಾಗಿ ಇರಲು ಕಲಿಯು. ಆಗ ನಿನಗೆ ಶಾಶ್ವತ ಶಾಂತಿ ಸಿಗುತ್ತದೆ. ದುಃಖದಲ್ಲಿ ಕುಗ್ಗಬೇಡ, ಸುಖದಲ್ಲಿ ಅತಿಯಾಗಿ ಹರ್ಷಿಸಬೇಡ, ಸಮಬುದ್ಧಿಯಲ್ಲಿರು. ನಾನು ನಿನ್ನ ಜೊತೆಗಿದ್ದೇನೆ, ನಿನ್ನನ್ನು ಯಾವಾಗಲೂ ರಕ್ಷಿಸುತ್ತೇನೆ. ಅರ್ಜುನನೇ, ನೀನು ದುಃಖದಿಂದ ನರಳಬೇಡ, ನೀನು ಜಾಸ್ತಿ ಚಿಂತಿಸಬೇಡ, ಏಕೆಂದರೆ ನಿನ್ನ ಕರ್ತವ್ಯ ಮಾಡುವುದು ನಿನ್ನ ಧರ್ಮ, ಫಲ ಕೊಡುವುದು ನನ್ನ ಧರ್ಮ. ನಾನು ಸದಾ ನಿನ್ನೊಂದಿಗಿದ್ದೇನೆ. ಚಿಂತೆಯಿಂದ ಏನೂ ಬದಲಾಯುವುದಿಲ್ಲ, ಆದರೆ ಶ್ರದ್ಧೆಯಿಂದ ಎಲ್ಲವೂ ಬದಲಾಗುತ್ತದೆ. ಹೀಗಾಗಿ ನಂಬಿಕೆಯಿಂದಿರು, ಧರ್ಮವನ್ನು ಪಾಲಿಸು, ನಿರಂತರವಾಗಿ ಕರ್ತವ್ಯ ಮಾಡು, ಫಲವನ್ನು ನನಗೆ ಬಿಡು, ನನಗೆ ಶರಣಾಗು, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಇದು ನನ್ನ ಅಂತಿಮ ವಾಕ್ಯ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದು, ಜೀವನದಲ್ಲಿ ಬರುವ ಕಷ್ಟಗಳನ್ನು ಮನುಷ್ಯನು ಶತ್ರುಗಳೆಂದು ಭಾವಿಸಬಾರದು, ಅವು ಜೀವನದ ಪಾಠಗಳೆಂದು ನೋಡಬೇಕು. ಏಕೆಂದರೆ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಇವೆಲ್ಲವೂ ತಾತ್ಕಾಲಿಕವಾಗಿವೆ, ಅವು ಬಂದು ಹೋಗುವಂತವು. ಹೀಗಾಗಿ ಅವುಗಳಿಂದ ನಿನ್ನ ಮನಸ್ಸು ಚಂಚಲವಾಗಬಾರದು. ಕಷ್ಟ ಬಂದಾಗ ಅದು ನಿನ್ನ ಧೈರ್ಯವನ್ನು ಪರೀಕ್ಷಿಸುತ್ತದೆ, ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತದೆ, ನಿನ್ನ ಭಕ್ತಿಯನ್ನು ಪರೀಕ್ಷಿಸುತ್ತದೆ. ಹಾಗಾಗಿ ಕಷ್ಟಗಳನ್ನು ಸಹಿಸುವುದು ಎಂದರೆ ಅವುಗಳನ್ನು ದೇವರಿಂದ ಬಂದ ಪರೀಕ್ಷೆ ಎಂದು ಸ್ವೀಕರಿಸುವುದು. ಹೀಗಾಗಿ ನಾನು ಕೃಷ್ಣನು ಹೇಳಿದ್ದೇನೆಂದರೆ, ತಾತ್ಕಾಲಿಕವಾದ ಸುಖ ದುಃಖಗಳನ್ನು ಸಹಿಸಬಲ್ಲವನಿಗೆ ನಿಜವಾದ ಯೋಗಶಕ್ತಿ ಸಿಗುತ್ತದೆ. ಯಾವನು ಕಷ್ಟಗಳಲ್ಲಿ ಕುಗ್ಗುವುದಿಲ್ಲವೋ ಅವನಿಗೆ ನಿಜವಾದ ಶಾಂತಿ ದೊರೆಯುತ್ತದೆ. ನೀನು ಕಷ್ಟಗಳನ್ನು ಎದುರಿಸಲು ಕಲಿಯಬೇಕು, ಓಡಿ ಹೋಗುವುದಲ್ಲ, ಹೋರಾಡಬೇಕು. ಯುದ್ಧಭೂಮಿಯಲ್ಲಿ ಅರ್ಜುನನು ನಿಂತು ದುಃಖದಿಂದ ಕೈಬಿಟ್ಟಾಗ ನಾನು ಅವನಿಗೆ ಹೇಳಿದ್ದು, ಎದ್ದೇಳು, ಹೋರಾಡು, ಯಾಕೆಂದರೆ ಕಷ್ಟಗಳನ್ನು ಎದುರಿಸಿದಾಗಲೇ ನಿನ್ನ ನಿಜವಾದ ಶಕ್ತಿಯು ಹೊರಬರುತ್ತದೆ. ಮನುಷ್ಯನು ಸುಖದಲ್ಲಿ ಶಕ್ತಿ ತೋರಿಸುವುದಿಲ್ಲ, ಕಷ್ಟದಲ್ಲೇ ಅವನ ಬಲ ಗೊತ್ತಾಗುತ್ತದೆ. ಹೀಗಾಗಿ ಕಷ್ಟಗಳು ನಿನ್ನನ್ನು ಮುರಿಯುವುದಕ್ಕೆ ಬಂದಿಲ್ಲ, ನಿನ್ನನ್ನು ಗಟ್ಟಿಗೊಳಿಸಲು ಬಂದಿವೆ. ಕಷ್ಟ ಬಂದಾಗ ಚಿಂತಿಸಬೇಡ, ದೇವರ ಮೇಲೆ ನಂಬಿಕೆಯನ್ನು ಇಡು, ನಿನ್ನ ಕರ್ತವ್ಯವನ್ನು ಮುಂದುವರೆಸು, ಸುಖ ದುಃಖಗಳನ್ನು ಸಮಾನವಾಗಿ ನೋಡು. ಅವು ತಾತ್ಕಾಲಿಕ ಅತಿಥಿಗಳು, ಬಂದು ಹೋಗುವಂತಹವು. ಅವನ್ನು ಸಹಿಸಿಕೊಳ್ಳುವ ಶಕ್ತಿಯೇ ನಿನ್ನ ಆತ್ಮಶಕ್ತಿ. ಹೀಗಾಗಿ ಅರ್ಜುನನೇ, ಕಷ್ಟ ಬಂದಾಗ ಕುಗ್ಗಬೇಡ. ಅದು ನಿನ್ನ ಶತ್ರು ಅಲ್ಲ, ಅದು ನಿನ್ನ ಗುರು. ಅದು ನಿನ್ನನ್ನು ಕಲಿಸುತ್ತದೆ, ಅದು ನಿನ್ನನ್ನು ಬಲಪಡಿಸುತ್ತದೆ. ನಾನು ಹೇಳಿದ್ದೇನೆಂದರೆ, ಸಮಬುದ್ಧಿ ಹೊಂದಿರುವವನು ಕಷ್ಟ ಬಂದಾಗಲೂ ಸಂತೋಷವನ್ನು ಕಳೆದುಕೊಳ್ಳುವುದಿಲ್ಲ, ಸುಖ ಬಂದಾಗಲೂ ಅಹಂಕಾರ ಮಾಡುವುದಿಲ್ಲ. ಹೀಗಾಗಿ ಸಮತೋಲನದಿಂದಿರುವವನೇ ನಿಜವಾದ ಯೋಗಿ. ಕಷ್ಟ ಬಂದಾಗ ಅವನು ತನ್ನ ಮನಸ್ಸನ್ನು ದೇವರ ಸ್ಮರಣೆಯಲ್ಲಿ ಇಡುತ್ತಾನೆ, ದುಃಖವನ್ನು ಸಹಿಸುತ್ತಾನೆ, ಶಾಂತಿಯನ್ನು ಕಾಪಾಡುತ್ತಾನೆ. ಹೀಗಾಗಿ ನಿಜವಾದ ಜ್ಞಾನಿ ಕಷ್ಟಗಳಲ್ಲಿ ಭಯಪಡುವುದಿಲ್ಲ, ಏಕೆಂದರೆ ಅವನು ತಿಳಿದಿದ್ದಾನೆ, ಆತ್ಮಕ್ಕೆ ಏನೂ ಆಗುವುದಿಲ್ಲ, ದೇಹ ಮಾತ್ರ ನೋವು ಅನುಭವಿಸುತ್ತದೆ, ಆದರೆ ಆತ್ಮ ಶಾಶ್ವತ, ಅಜರಾಮರ. ಕಷ್ಟವು ದೇಹಕ್ಕೆ ಮಾತ್ರ, ಆತ್ಮವನ್ನು ಅದು ತಟ್ಟಲಾರದು. ಈ ಅರಿವು ಪಡೆದವನು ಜೀವನದ ಯಾವುದೇ ಕಷ್ಟವನ್ನು ಸುಲಭವಾಗಿ ಸಹಿಸಿಕೊಳ್ಳುತ್ತಾನೆ. ಹೀಗಾಗಿ ನಾನು ಕೃಷ್ಣನು ಹೇಳಿದ್ದೇನೆಂದರೆ, ಕಷ್ಟ ಬಂದಾಗ ಶರಣಾಗು, ನನ್ನಲ್ಲಿ ನಂಬಿಕೆಯಿಂದಿರು, ನಾನು ನಿನ್ನನ್ನು ಕಾಪಾಡುತ್ತೇನೆ. ಕಷ್ಟಗಳೆಂದರೆ ಅಲೆಗಳು, ಅವು ಬರುತ್ತವೆ ಹೋಗುತ್ತವೆ, ಆದರೆ ಸಾಗರ ಅಚಲ, ಆತ್ಮ ಅಚಲ. ನೀನು ಆತ್ಮವನ್ನು ಅರಿತುಕೊಂಡರೆ ಅಲೆಗಳು ಎಷ್ಟು ದೊಡ್ಡದಾಗಿದ್ದರೂ ನಿನ್ನ ಶಾಂತಿಯನ್ನು ಕಳೆದುಕೊಳ್ಳುವುದಿಲ್ಲ. ಹೀಗಾಗಿ ಧೈರ್ಯದಿಂದಿರು, ಶಾಂತವಾಗಿರು, ನಂಬಿಕೆಯಿಂದಿರು. ಯಾಕೆಂದರೆ ಯಾವ ಕಷ್ಟವೂ ಶಾಶ್ವತವಲ್ಲ, ನಿನ್ನ ಶಕ್ತಿಯೇ ಶಾಶ್ವತ, ನಿನ್ನ ಆತ್ಮವೇ ಶಾಶ್ವತ. ಹೀಗಾಗಿ ಕಷ್ಟಗಳನ್ನು ಸಹಿಸುವುದೇ ನಿಜವಾದ ಜ್ಞಾನ, ನಿಜವಾದ ಶಕ್ತಿ, ನಿಜವಾದ ಭಕ್ತಿ. ಇದನ್ನು ತಿಳಿದುಕೊಂಡರೆ ಜೀವನದಲ್ಲಿ ಯಾವುದೇ ಕಷ್ಟ ನಿನ್ನನ್ನು ಮುರಿಯಲಾರದು.